Hello friends, welcome to our Aspirants channel. ಈ ವಿಡಿಯೋದಲ್ಲಿ ನಾವು ವಿಲೇಜ್ ಅಕೌಂಟೆಂಟ್ನ ಪೇಪರ್ ಒನ್ ಮತ್ತು ಪೇಪರ್ ಟು ಸಿಲೆಬಸ್ನ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಿಮಗೆ ಈ ವಿಡಿಯೋದಲ್ಲಿ ಯಾವ್ಯಾವ ಚಾಪ್ಟರ್ಸ್ ಓದಬೇಕು, ಪೇಪರ್ ಒನ್ನಲ್ಲಿ ಯಾವ್ಯಾವ ಚಾಪ್ಟರ್ಸ್ ಓದಬೇಕು, ಪೇಪರ್ ಟೂ ಅಲ್ಲಿ ಯಾವ್ಯಾವ ಚಾಪ್ಟರ್ಸ್ ಓದಬೇಕು ಮತ್ತು ಅದ್ರ ಸಬ್ ಟಾಪಿಕ್ಸ್ ಏನೇನಿದೆ ಅಂತ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಥರ ಡೀಟೇಲ್ ವಿಡಿಯೋ ನಿಮಗೆ ಎಲ್ಲೂ ಸಿಗಲ್ಲ. ಆಮೇಲೆ ಇನ್ನೂ ಒಂದು ನಾನು ಕ್ಲಿಯರ್ ಮಾಡಬೇಕಂದ್ರೆ, ಪೇಪರ್ ಒನ್ನಲ್ಲಿ ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ ಮತ್ತು ನೆಗೆಟಿವ್ ಮಾರ್ಕಿಂಗ್ ಕೂಡ ಇದೆ. Negative marking zero point two five ಇರುತ್ತೆ. ಪೇಪರ್ ಟೂ ಅಲ್ಲೂ ಕೂಡ ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಅಂದರೆ ಒಂದು ಕ್ವಶನ್ಗೆ ಒನ್ ಮಾರ್ಕ್ಸ್. ನೆಗೆಟಿವ್ ಮಾರ್ಕಿಂಗ್ ಇಲ್ಲೂ ಕೂಡ ನೆಗೆಟಿವ್ ಮಾರ್ಕಿಂಗ್ ಇದೆ, zero point two five negative marking ಇರುತ್ತೆ. ಇದು ಮಾರ್ಕ್ಸ್ ಬಗ್ಗೆ ನಿಮಗೆ ತಿಳಿತು ಅಂತ ತಿಳ್ಕೊತೀನಿ. ನೆಕ್ಸ್ಟು ಸಿಲೆಬಸ್ ಏನಿದೆ ಅಂತ ನೋಡೋಣ ಬನ್ನಿ. ಸಿಲೆಬಸ್ಸು ಜಸ್ಟ್ ನಿಮಗೆ ಹಿಸ್ಟ್ರಿ ಓದಬೇಕು, ಜಿಯೋಗ್ರಫಿ ಓದಬೇಕು ಅಂತ ಹೇಳೋದಲ್ಲ. ಅದರಲ್ಲಿ ಹಿಸ್ಟ್ರಿ ಅಂತ ಬಂತಂದರೆ ಹಿಸ್ಟ್ರಿಯಲ್ಲಿ ಏನು ಓದಬೇಕು ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಡ್ ವಿಡಿಯೋ ಆಗಿರುತ್ತೆ ಇದು. ಹಾಗಾಗಿ ಸ್ಕಿಪ್ ಮಾಡಬೇಡಿ. ಸಾಧ್ಯ ಆದರೆ ಇದನ್ನು ನೀವು ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ರಿ, ಅಂದರೆ ನಿಮ್ಗೆ ಓದೋಕ್ಕೆ ಸಹಾಯ ಆಗುತ್ತೆ, ಸರಿನಾ? ಇಲ್ಲಾಂದರೆ ಸ್ಕ್ರೀನ್ಶಾಟ್ ಆದರೂ ತೆಗೆದಿಟ್ಕೊಳ್ರಿ. ಇವಾಗ ನೋಡೋಣ ಪೇಪರ್ ಒನ್ನಲ್ಲಿ ಯಾವ್ಯಾವ ಟಾಪಿಕ್ಸ್ ಬರುತ್ತೆ. ಫಸ್ಟ್ ಟಾಪಿಕ್, ಪ್ರಸ್ತುತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು, ದೈನಂದಿನ ಗ್ರಹಿಕೆಯ ವಿಷಯಗಳು, ಭಾರತದ ಸಂವಿಧಾನದ ಶಾಲಾ ದೃಷ್ಟಿಕೋನ ವಿಷಯಗಳು, ಕರ್ನಾಟಕದ ವಿಶೇಷ ಉಲ್ಲೇಖದೊಂದಿಗೆ ಭಾರತದ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಭೂಗೋಳ, ರಾಜ್ಯ ಹಾಗೂ ಪ್ರಾದೇಶಿಕ ಆಡಳಿತಕ್ಕೆ ಸಂಬಂಧಿಸಿದ ವಿಷಯಗಳು, ಕರ್ನಾಟಕದ ಆರ್ಥಿಕತೆಯ ಅಭಿವೃದ್ಧಿಗೆ ಸಂಬಂಧಿಸಿದ ವಿಷಯಗಳು, ಪರಿಸರ ಸಮಸ್ಯೆಗಳು ಮತ್ತು ಕರ್ನಾಟಕದ ಆರ್ಥಿಕತೆಗೆ ಸಂಬಂಧಿಸಿದ ವಿಷಯಗಳು. ಇವು ಫಸ್ಟ್ ಪೇಪರಲ್ಲಿ ಬರುವಂತಹ ಮೇನ್ ಟಾಪಿಕ್ಸ್, ಸರಿನಾ? ಇನ್ನು ಮುಂದೆ ಸಬ್ ಟಾಪಿಕ್ಸ್ ಕೂಡ ಹೇಳ್ತೀನಿ. ಅದಕ್ಕೂ ಮುಂಚೆ ಪೇಪರ್ ಟೂ ಅಲ್ಲಿ ಬರುವಂಥ ಮೇನ್ ಟಾಪಿಕ್ಸ್ನ ನೋಡೋಣ. ಪೇಪರ್ ಟೂ ಇದರಲ್ಲಿ ಸಾಮಾನ್ಯ ಕನ್ನಡ ಭಾಷೆ, ಸಾಮಾನ್ಯ ಇಂಗ್ಲೀಷ್ ಭಾಷೆ, ಕಂಪ್ಯೂಟರ್ ಜ್ಞಾನ, ಇವು ಮೂರು ಟಾಪಿಕ್ಸ್ ಇರುತ್ತೆ. ಈಗ ಪೇಪರ್ ಒನ್ನಲ್ಲಿ ಬರುವಂತಹ ಮೇನ್ ಟಾಪಿಕ್ಸ್, ಅದರಲ್ಲಿ ಬರುವಂಥ ಸಬ್ ಟಾಪಿಕ್ಸ್ನ ಡೀಟೇಲಾಗಿ ನೋಡ್ತಾ ಹೋಗೋಣ. ಪೇಪರ್ ಒನ್ನಲ್ಲಿ ಬರುವಂಥ ಮೇನ್ ಟಾಪಿಕ್ ಏನಂದರೆ ಪ್ರಸ್ತುತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು. ಇದರಲ್ಲಿ ಏನೇನು ಓದಬೇಕು ಪರ್ಟಿಕ್ಯುಲರ್ ಆಗಿ ಅಂತ ನೋಡೋದಾದರೆ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸುದ್ದಿ, ಕ್ರೀಡಾ ಘಟನೆಗಳು, ಪ್ರಶಸ್ತಿಗಳು ಮತ್ತು ಗೌರವಗಳು, ಇತ್ತೀಚಿನ ಸರ್ಕಾರದ ಯೋಜನೆಗಳು, ಪ್ರಮುಖ ರಾಜಕೀಯ ಬೆಳವಣಿಗೆಗಳು, ಜ್ಞಾನ ವಿಜ್ಞಾನ ಮತ್ತು ತಂತ್ರಜ್ಞಾನದ ನವೀಕರಣಗಳು. ನೆಕ್ಸ್ಟ್ ಸೆಕೆಂಡ್ ಟಾಪಿಕ್ ನೋಡೋಣ, ದೈನಂದಿನ ಗ್ರಹಿಕೆಯ ವಿಷಯಗಳು. ಇದರಲ್ಲಿ ಸಬ್ ಟಾಪಿಕ್ಸ್ ಏನು ಬರುತ್ತಂದರೆ ಪಠ್ಯವನ್ನು ಓದುವುದು ಮತ್ತು ಅರ್ಥ ಮಾಡಿಕೊಳ್ಳುವುದು, ಪ್ರಮುಖ ಮಾಹಿತಿಯನ್ನು ಹೊರತೆಗೆಯುವುದು, ರೇಖಾಚಿತ್ರದ ತೀರ್ಮಾನಗಳು, ಶಬ್ದಕೋಶ, ಗ್ರಹಿಕೆ ಕೌಶಲ್ಯಗಳು. ಥರ್ಡ್ ಮೇನ್ ಟಾಪಿಕ್, ಭಾರತದ ಸಂವಿಧಾನದ ಶಾಲಾ ದೃಷ್ಟಿಕೋನದ ವಿಷಯಗಳು. ಇದರಲ್ಲಿ ಸಬ್ ಟಾಪಿಕ್ಸ್ ನೋಡೋಣ. ಮುನ್ನುಡಿ ಮತ್ತು ಉದ್ದೇಶಗಳು, ಅಂದರೆ ಇದರ ಉದ್ದೇಶ ನಿಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು, ರಾಜ್ಯ ನೀತಿ ನಿರ್ದೇಶನ ತತ್ವಗಳು, ತಿದ್ದುಪಡಿ ಕಾರ್ಯವಿಧಾನಗಳು, ನ್ಯಾಯಾಂಗ ಮತ್ತು ಸಾಂವಿಧಾನಿಕ ಅಧಿಕಾರಿಗಳು. ಫೋರ್ತ್ ಟಾಪಿಕ್, ಕರ್ನಾಟಕದ ವಿಶೇಷ ಉಲ್ಲೇಖದೊಂದಿಗೆ ಭಾರತದ ಇತಿಹಾಸ. ಇದರಲ್ಲಿ ಇತಿಹಾಸದಲ್ಲಿ ಏನು ನೋಡಬೇಕು ಅಂತ ನೋಡೋಣ. ಭಾರತದ ಪ್ರಾಚೀನ ಇತಿಹಾಸ ಓದ್ಕೊಳ್ರಿ, ಭಾರತದ ಮಧ್ಯಕಾಲೀನ ಇತಿಹಾಸ, ಭಾರತದ ಆಧುನಿಕ ಇತಿಹಾಸ. ಇವು ಮೂರು ಟಾಪಿಕ್ಸ್ ಅಂತೂ ನಿಮ್ಗೆ ಗೊತ್ತೇ ಇರ್ತಾವೆ. ಇದ್ರ ಜೊತೆಗೆ ಕರ್ನಾಟಕದಲ್ಲಿನ ಐತಿಹಾಸಿಕ ತಾಣಗಳ ಬಗ್ಗೆ ನೋಡ್ಕೊಳ್ರಿ. ಆಮೇಲೆ ಭಾರತದ ಸ್ವಾತಂತ್ರ್ಯದಲ್ಲಿ ಕರ್ನಾಟಕದ ಪಾತ್ರ. ನೆಕ್ಸ್ಟ್ ಫಿಫ್ತ್ ಮೇನ್ ಟಾಪಿಕ್, ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಭೂಗೋಳ. ಇದರಲ್ಲಿ ಏನೇನು ಓದ್ಕೋಬೇಕಂದ್ರೆ ಭಾರತದ ಭೌತಿಕ ಭೂಗೋಳ, ಹವಾಮಾನ ಮತ್ತು ಸಸ್ಯವರ್ಗ, ಪ್ರಮುಖ ನದಿಗಳು ಮತ್ತು ಪರ್ವತಗಳು, ಕರ್ನಾಟಕದ ಜಿಲ್ಲೆಗಳು ಮತ್ತು ಭೌಗೋಳಿಕ ಲಕ್ಷಣಗಳು, ಕರ್ನಾಟಕದ ನೈಸರ್ಗಿಕ ಸಂಪನ್ಮೂಲಗಳು. ನೆಕ್ಸ್ಟ್ ಸಿಕ್ಸ್ತ್ ಟಾಪಿಕ್, ರಾಜ್ಯ ಹಾಗೂ ಪ್ರಾದೇಶಿಕ ಆಡಳಿತಕ್ಕೆ ಸಂಬಂಧಿಸಿದ ವಿಷಯಗಳು. ಇದರಲ್ಲಿ ಏನೇನು ಓದ್ಕೋಬೇಕಂದ್ರೆ ರಾಜ್ಯ ಸರ್ಕಾರದ ರಚನೆ, ಸ್ಥಳೀಯ ಆಡಳಿತ ಅಂದರೆ ಪಂಚಾಯತ್ ಮತ್ತು ಪುರಸಭೆಗಳ ಬಗ್ಗೆ ಓದ್ಕೋಬೇಕು. ಇದರಲ್ಲಿನ ಸಬ್ ಟಾಪಿಕ್ ಆಡಳಿತದ ವಿಭಾಗಗಳು, ಕಾನೂನು ಮತ್ತು ಸುವ್ಯವಸ್ಥೆ ಪರಿಸ್ಥಿತಿ, ಕೆಲವು ಪ್ರಾದೇಶಿಕಗಳಿಗೆ ವಿಶೇಷ ನಿಬಂಧನೆಗಳು. ನೆಕ್ಸ್ಟ್ ಸೆವೆಂತ್ ಟಾಪಿಕ್, ಕರ್ನಾಟಕದ ಆರ್ಥಿಕತೆಯ ಅಭಿವೃದ್ಧಿಗೆ ಸಂಬಂಧಿಸಿದ ವಿಷಯಗಳು. ಇದರಲ್ಲಿ ಸಬ್ ಟಾಪಿಕ್ಸ್ ಏನೇನೆಂದರೆ ಆರ್ಥಿಕ ಅಭಿವೃದ್ಧಿ ಯೋಜನೆಗಳು, ಗ್ರಾಮೀಣಾಭಿವೃದ್ಧಿ ಉಪಕ್ರಮಗಳು, ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ, ಗ್ರಾಮೀಣ ಸಹಕಾರ ಸಂಘಗಳು, ಕೃಷಿ ಬೆಳವಣಿಗೆಗೆ ಉಪಕ್ರಮಗಳು. ನೆಕ್ಸ್ಟ್ ಇದು ಫಸ್ಟ್ ಪೇಪರಲ್ಲಿ ಲಾಸ್ಟ್ ಟಾಪಿಕ್, ಇದು ಏಯ್ತ್ ಟಾಪಿಕ್, ಇದು ಲಾಸ್ಟು, ಸರಿನಾ? ಇದನ್ನು ನೋಡೋಣ. ಪರಿಸರ ಸಮಸ್ಯೆಗಳು ಮತ್ತು ಕರ್ನಾಟಕದ ಅಭಿವೃದ್ಧಿಗೆ ಸಂಬಂಧಿಸಿದ ವಿಷಯಗಳು. ಇದರಲ್ಲಿ ಸಬ್ ಟಾಪಿಕ್ಸ್ ಏನೇನು ಬರುತ್ತಂದರೆ ಪರಿಸರ ಸಂರಕ್ಷಣಾ ಕಾರ್ಯಕ್ರಮಗಳು, ಕರ್ನಾಟಕದಲ್ಲಿ ಜೀವವೈವಿಧ್ಯ, ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ, ಮಾಲಿನ್ಯ ನಿಯಂತ್ರಣ ಕ್ರಮಗಳು, ಸುಸ್ಥಿರ ಅಭಿವೃದ್ಧಿ ಉಪಕ್ರಮಗಳು. ಇದು ಫಸ್ಟ್ ಪೇಪರಲ್ಲಿ ಲಾಸ್ಟ್ ಟಾಪಿಕ್, ಎಂಟು ಟಾಪಿಕ್ಸ್ ಮುಗೀತು. ಇವಾಗ ಸೆಕೆಂಡ್ ಪೇಪರನ್ನು ನೋಡೋಣ. ಸೆಕೆಂಡ್ ಪೇಪರಲ್ಲಿ ಫಸ್ಟ್ ಟಾಪಿಕ್ ಸಾಮಾನ್ಯ ಕನ್ನಡ ಭಾಷೆ, ಸಬ್ ಟಾಪಿಕ್ಸ್ ವ್ಯಾಕರಣ ಮತ್ತು ವಾಕ್ಯ ರಚನೆ, ಶಬ್ದಕೋಶ ಮತ್ತು ಭಾಷಾ ವೈಶಿಷ್ಟ್ಯಗಳು, ಓದುವ ಮತ್ತು ಬರೆಯುವ ಕೌಶಲ್ಯ, ಕನ್ನಡ ಸಾಹಿತ್ಯ, ಪ್ರಸ್ತುತ ಬಳಕೆ ಮತ್ತು ಪ್ರವೃತ್ತಿಗಳು. ನೆಕ್ಸ್ಟು ಸಾಮಾನ್ಯ ಇಂಗ್ಲೀಷ್ ಭಾಷೆ ಸೆಕೆಂಡ್ ಟಾಪಿಕ್. ಇದರಲ್ಲಿ ಸಬ್ ಟಾಪಿಕ್ಸ್ ನೋಡೋಣ. ವ್ಯಾಕರಣ ಮತ್ತು ಬಳಕೆ, ಶಬ್ದಕೋಶ ನಿರ್ಮಾಣ, ಓದುವ ಗ್ರಹಿಕೆ, ಬರವಣಿಗೆಯ ಕೌಶಲ್ಯ, ಮೌಖಿಕ ಸಾಮರ್ಥ್ಯ. ನೆಕ್ಸ್ಟ್ ಸೆಕೆಂಡ್ ಪೇಪರಲ್ಲಿ ಲಾಸ್ಟ್ ಟಾಪಿಕ್ ಕಂಪ್ಯೂಟರ್ ಜ್ಞಾನ. ಕಂಪ್ಯೂಟರ್ ಬಗ್ಗೆ ಯಾವ ಥರ ಕ್ವಶನ್ಸ್ ಬರುತ್ತೆ, ಯಾವ ಟಾಪಿಕ್ಸಲ್ಲಿ ಬರುತ್ತೆ ಅಂತ ಸಬ್ ಟಾಪಿಕ್ಸ್ನ ಓದ್ಕೋಬೇಕು. ಅವು ಯಾವ್ಯಾವು ಅಂತ ನೋಡೋಣ. ಮೂಲ ಕಂಪ್ಯೂಟರ್ ಕಾರ್ಯಾಚರಣೆಗಳು ಅಂದರೆ ಬೇಸಿಕ್ ಕಂಪ್ಯೂಟರ್ ಪ್ರೋಗ್ರಾಮ್ಸ್, ಮತ್ತು ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್, ಇಂಟರ್ನೆಟ್ ಮತ್ತು ನೆಟ್ವರ್ಕಿಂಗ್, ಕಂಪ್ಯೂಟರ್ ಭದ್ರತೆ, ಇತ್ತೀಚಿನ ತಾಂತ್ರಿಕ ಪ್ರಗತಿಗಳು, ಇತ್ತೀಚಿನ ಟೆಕ್ನಾಲಜಿ ಅಪ್ಡೇಟ್ ಆಗಿರುವಂಥದ್ದು ನೋಡ್ಕೋಬೇಕು. ಇದಿಷ್ಟು ನಿಮ್ಮ ವಿ ಎ ಒಗೆ ಕಂಪ್ಲೀಟ್ ಡೀಟೇಲ್ಡ್ ಸಿಲೆಬಸ್ ಇದು. ಈ ಥರ ಸಿಲೆಬಸ್ ನಿಮಗೆ ಮೇ ಬಿ ಸಿಗಲ್ಲ ಅನ್ಕೋತೀನಿ. ಈ ಥರ ಡೀಟೇಲ್ಡ್ ಸಿಲೆಬಸ್ ನಿಮಗೋಸ್ಕರ ತೊಗೊಂಡು ಬಂದೀನಿ. ಸೊ ಇದನ್ನು ಒಂದು ಕಡೆ ನೋಟ್ ಮಾಡಿಕೊಂಡು ಟಾಪಿಕ್ ವೈಸು ಓದ್ಕೊಳ್ರಿ. ನಿಮಗೆಲ್ರಿಗೂ ಈ ಎಕ್ಸಾಮಿಗೆ all the best. Thank you.